ಸ್ನೇಹಿತರೆ, ಇವತ್ತು ದ್ವಾರಕೀಶ್ ತೀರ್ಕೊಂಡಿದ್ದಾರೆ. ಅದೇನು ತುಂಬ ಕೇಳಿದಾಗ ಸಂಕಟ ಆಗಲಿ ದುಃಖ ಆಗಲಿ ಆಗಲಿಲ್ಲ. ಯಾಕೆಂದರೆ ಸಾಕಷ್ಟು ಮಾಗಿದ್ದ ವ್ಯಕ್ತಿ, ವಯಸ್ಸಾಗಿದ್ದ ವ್ಯಕ್ತಿ, ಅವ್ರ ಜೊತೆಯವರು ಸಾಕಷ್ಟು ಜನ ತೀರ್ಕೊಂಡಿದ್ದಾರೆ. ಆದರೆ ಅವರ ಅಗಲಿಕೆ ಏನೋ ಒಂದು ನಮ್ಮ ಒಳಗೆ ಒಂದು ದೊಡ್ಡ ಇದನ್ನು ಕಂದರ ಉಂಟು ಮಾಡುತ್ತೆ. ಮತ್ತು ನನಗೆ ಅವ್ರ ಬಗ್ಗೆ ಸಾಕಷ್ಟು ಮೆಚ್ಚುಗೆ ಇತ್ತು. ಕುಳ್ಳ ಅವರೇ ಮಾಡ್ಕೊಂಡಿರಲ್ಲ, ಕುಳ್ಳ ಏಜೆಂಟ್, Karnataka ದ ಪ್ರಖ್ಯಾತ ಕುಳ್ಳ, ಬರೀ ಕುಳ್ಳ ಕುಳ್ಳ ಅಂತಲೇ ಬಂದರು. 4 ಕಾಲು ಅಡಿ ಇದ್ರು ಅಂತ ಕಾಣಿಸುತ್ತಷ್ಟೆ. ಆದರೆ ಅವ್ರು ಎಷ್ಟು ಎತ್ತರ ಅಂದರೆ ಮುಗಿಲೆತ್ತರದ ತೆಂಗಿನ ಮರ ಅದು. ಬಹಳ ಜನಕ್ಕೆ ಗೊತ್ತಿಲ್ಲ. ವೈಯಕ್ತಿಕವಾಗಿ ಅವ್ರ ಜೊತೆ ಒಡನಾಡಿರೋ ನನಗೆ ಗೊತ್ತು. ಯಾಕೆಂದರೆ ನಮ್ಮ ಸುಮನಾ ಕಿತ್ತೂರು, ಆ ಹೆಣ್ಮಗಳು ಅವ್ರ ಬಗ್ಗೆ ಆತ್ಮಚರಿತ್ರೆ ಬರೆದಿತ್ತು. ಆಗ 2 ವಾರಕ್ಕೊಂದ್ಸರಿ ನನಗೆ ಮಾತನಾಡ್ತಿದ್ರು, ಎಷ್ಟು ಚೆನ್ನಾಗಿ ಬರೆದಿದೆ ಸುಮನಾ ಸುಮನಾ ಅಂತ. ಅವರು ಹೆಣ್ಮಕ್ಳಿಲ್ಲದ ಅವರು ಆಕೆನ ಹೆಣ್ಮಗಳ ಥರ ಬಹಳ ಟ್ರೀಟ್ ಮಾಡ್ತಿದ್ರು, ಇಷ್ಟಪಡ್ತಿದ್ರು. ಇವತ್ತು ಆಕೆ ಬರೋಕ್ಕಾಗಲಿಲ್ಲ. ಬೆಳಿಗ್ಗೆ ಫೋನ್ ಮಾಡ್ತು ನನಗೆ, ಅಂಕಲ್ ಹೋಗ್ಬಿಟ್ರು ಅಂತೇಳಿ. ಅಷ್ಟೊತ್ತಿಗೆ ಶೂನ್ಯನೂ ಹೇಳಿದ್ದ ಸ್ವಲ್ಪ ಮುಂಚೆ, ಬರೋಕ್ಕಾಗ್ತಿಲ್ವಲ್ಲ ಏನು ಮಾಡಲಿ ಸಹ, ಬರೋವರೆಗೂ ಇದಾಗಲ್ಲ ಅಂತೂ ಬಿಟ್ಬಿಡಪ್ಪ, ಬೇಡ, ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡು ಅಂತ ಹೇಳಿದೆ. ಅವ್ರ ಬಗ್ಗೆ ಬಹುಶಃ ಭಾಳ ಜನಕ್ಕೆ ಗೊತ್ತಿಲ್ಲ. ಆತ ಜಾಣ್ಮೆಯ ಮನುಷ್ಯ ಮಾತ್ರ ಆಗಿರಲಿಲ್ಲ, ಕ್ಲೆವರ್ ಮಾತ್ರ ಅಲ್ಲ, ಮಹಾಛಲದ ಮನುಷ್ಯ. ಯಾಕೆಂದರೆ ಸಾಮಾನ್ಯವಾಗಿ ಆ ಎತ್ತರ ಇದ್ದವ್ರು ಏನಾಗ್ತಾರೆ, ಕಮಿಡಿಯನ್ ಆದರೂ ಸಾಕು ಇಷ್ಟು ಅಂದ್ಬಿಡ್ತಾರೆ. ಆದರೆ ಆತ ನಿಜ ಬದುಕಿನಲ್ಲಿ ಕಮಿಡಿಯನ್ ಆಗಿರಲಿಲ್ಲ, ಸೀರಿಯಸ್ ಥಿಂಕರ್ ಮತ್ತು ಸೀರಿಯಸ್ ಟಾಕರ್. ಒಂದು ಸಾರಿ ಅವರು ನಮ್ಮ ಆಫೀಸಿಗೆ ಬಂದಿದ್ದಾಗ ನಾವು ಮಾತನಾಡ್ತಾ ಇರ್ತೀವಿ, ಒಂದೇ ಸಾರಿ ಬಂದಿದ್ದವರು, ಆಗ ಮಾತನಾಡ್ತಾ ಇರ್ತೀವಿ ಆ ಜಾತಿ ಬಗ್ಗೆ, ಜಾತಿಲಿರೋ ತಾರತಮ್ಯದ ಬಗ್ಗೆ, ಧರ್ಮದ ಬಗ್ಗೆ. ಅದು ಮುಸ್ಲಿಂ ವಿರುದ್ಧ ಬಹಳ ನಡೀತಾ ಇದೆ ಎಲ್ಲ ಥರ ಪಿತೂರಿಗಳು ಅನ್ನೋ ಸಮಯದಲ್ಲಿ. ಆಗ ಅವರೊಂದು ಸೊಗಸಾದ ಸಂಗತಿ ಹೇಳ್ತಾರೆ, ಅದನ್ನು ಸುಮನಾ ಕಿತ್ತೂರು ಬರೆದಿದೆ, ಅವರ ಆತ್ಮಚರಿತ್ರೆಯಲ್ಲಿ ಬಂದಿದೆ ಅದು. ನನ್ನ ದೇಹ ಹುಟ್ಟ ಬ್ರಾಹ್ಮಣ, ಇವತ್ತು ನಿಮ್ಮ ಮುಂದೆ ಕೂತಿದ್ದೀನಲ್ಲ ಶ್ರೀಧರ್ ಅವರೇ, ಇದು ಮುಸ್ಲಿಂ ಹೃದಯದ್ದು. ಸಾಮಾನ್ಯವಾಗಿ ಮುಸ್ಲಿಮ್ನ ಇಷ್ಟಪಡೋ ಮಾತು ಅಂತ ನಾನು ಹೌದಾ ಅಂತ ಹೇಳ್ತಿದ್ದೆ. ಆಗ ಹೇಳಿದ್ರು ಅವರು, ನನಗೆ ಹಾರ್ಟ್ ಪ್ರಾಬ್ಲಮ್ ಆಗಿ ಆಸ್ಪತ್ರೆಗೆ ಸೇರಿದ್ದೆ, ನಾನು ಬಹಳ ಜನನ ಬೆಳೆಸಿದ್ದೀನಿ, ಬಹಳಷ್ಟು ಹಣ ಖರ್ಚು ಮಾಡಿದ್ದೀನಿ, ಬೇರೆಯವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿದ್ದೀನಿ. ಬಟ್ ಆ ಸಮಯದಲ್ಲಿ ನಾನು ಭಾಳ ಕಷ್ಟದಲ್ಲಿದ್ದೆ, ಆಪ್ತ ಮಿತ್ರಕ್ಕೂ ಮುಂಚೆ ಇದು ತುಂಬ ಕಷ್ಟದಲ್ಲಿದ್ದೆ. ಆಗ ಆಸ್ಪತ್ರೆಗೆ ಬಂದು, ಏಯ್ ದ್ವಾರಕೀಶ ನಾನಿದ್ದೀನಿ, ನೀನು ತಲೆ ಕೆಡ್ಸ್ಕೋಬೇಡ ಅಂತ ಹೇಳಿ ಆಸ್ಪತ್ರೆ ಬಿಲ್ಲು ಪೂರ್ತಿ ಕಟ್ಟಿದ್ದು, ಮತ್ತು ನನ್ನ ಖರ್ಚಿಗೂ ಸ್ವಲ್ಪ ಕೊಟ್ಟಿದ್ದು ಜಾಫರ್ ಶರೀಫ್, ಹಿಂದೆ ಇದ್ರಲ್ಲ ಮಿನಿಸ್ಟರ್ ಮತ್ತು MP ಅವರು, ಜಾಫರ್ ಶರೀಫ್ ಕೊಟ್ಟು ಹೋದರು. ನನ್ನ ಹೃದಯ ಅವ್ರಿಗೆ ಸೇರಿದ್ದು, ಯಾವ ಜನ್ಮದ ಋಣನೋ ನನಗೆ ಗೊತ್ತಿಲ್ಲ, ಬದುಕಿರೋವರೆಗೂ ಅವ್ರನ್ನ ನಾನು ನೆನೆಸ್ಕೊಳ್ತೀನಿ ಕಡೆ ದಿನದವರೆಗೂ ಅಂತ ನಮ್ಗೆ ಹೇಳಿದರು. ಅದನ್ನು ದಾಖಲೆ ಮಾಡಿತ್ತು ಸುಮನಾ ಕಿತ್ತೂರು. ಅಂದರೆ ಅವ್ರು ಇದರಲ್ಲಿ ನಾವು ಏನೇ ಅಂದ್ಕೊಳ್ಳಿ, ಈತ ಜನಿಸ್ತಾ ಏನಾಗಿದ್ದಾನೆ, ವೈದಿಕ, ಬ್ರಾಹ್ಮಣ, ಒಕ್ಕಲಿಗ, ಲಿಂಗಾಯತ, ಹೊಲಿಯ, ಈ ರೀತಿ ಏನೇ ಅಂದ್ಕೊಳ್ಳಿ, ಬೆಳೀತಾ ಬರೋ ಸಂಪರ್ಕಗಳು, ಆಮೇಲೆ ಬಂಧನ ಬಾಂಧವ್ಯಗಳು ಮನುಷ್ಯನ ಬೆಳೆಸ್ಬಿಡ್ತವೆ, ತಿದ್ದುತ್ತವೆ. ಆ ರೀತಿ ಅವರು ಬಹಳಷ್ಟು ಜನ ಅವರ ಸುತ್ತ ಬೆಳೆಸಿದವರೆಲ್ಲ, ಅವರ ಜನಾಂಗದವರೆಲ್ಲ, ಎಲ್ಲ ಜನಾಂಗವನ್ನು ಬೆಳೆಸಿದ್ರು. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಹಂತದಲ್ಲಿ ಅವರು ಒಂದು ಕಾಲದಲ್ಲಿ ರಾಜ್ಕುಮಾರ್ ಮಹಾಭಕ್ತರು. ಅವರ ಕುಳ್ಳ ಏಜೆಂಟ್ ಫೇಮಸ್ ಡೈಲಾಗ್ ನಿಮಗೆ ಗೊತ್ತಿದೆಯೋ ಇಲ್ಲೋ ನನಗೆ ಜ್ಞಾಪಕ ಇದೆ, ನಾನು ಆ ಸಿನಿಮಾ ನೋಡಿದ್ದೀನಿ. ಎದೆ ತೆಗಿತಾರೆ ಪ್ರಾಬ್ಲಮ್ ಆದಾಗ, ಅಲ್ಲಿ ಫೋಟೋ ಇರುತ್ತೆ ರಾಜ್ಕುಮಾರ್ ಅವ್ರದ್ದು, ಗುರು ನಿನ್ನ ಮೇಲೆ ನನಗೆ ಭಕ್ತಿ ಕೊಡು ನನಗೆ ಶಕ್ತಿ, ಅದೊಂದು ಫೇಮಸ್ ಡೈಲಾಗ್ ಆಗಿತ್ತು. ನಂತರದಲ್ಲಿ ಯಾವ್ಯಾವುದೋ ಕಾರಣಕ್ಕೆ ಅವರು ದೂರ ಆಗ್ಬಿಡ್ತಾರೆ. ದೂರ ಆದ ನಂತರ ವೈಮನಸ್ಸು ಶುರುವಾಗುತ್ತೆ, ಆ ಬಳಗ ಈ ಬಳಗ. ಇದ್ರ ಬಗ್ಗೆ ನಾನು ಕೇಳಿದೆ, ತುಂಬ ಇದಾಗಿ ಕೇಳಲಿಲ್ಲ, ಯಾಕೆಂದರೆ ವ್ಯಕ್ತಿಯನ್ನು ಯಾವತ್ತೂ ನೋಯಿಸಬಾರ್ದು ಎದುರು ಕುತ್ಕೊಂಡಾಗ. ಸೂಕ್ಷ್ಮವಾಗಿ ಕೇಳಿದಾಗ ಅಷ್ಟೇ ಸೂಕ್ಷ್ಮವಾಗಿ ಅವ್ರು ಹೇಳಿದರು, ರಾಜ್ ಅವ್ರ ಬಗ್ಗೆ ಆ ಸಿನಿಮಾದಲ್ಲಿ ಎಷ್ಟಿಟ್ಕೊಂಡಿದ್ನೋ ಅಷ್ಟೇ ನಮಗಿದೆ. ಆದರೆ ಒಬ್ಬ ವ್ಯಕ್ತಿ ಬೆಳೀತಾ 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 ಅವನ ಸುತ್ತಲೂ ಜನಜಂಗುಳಿಗೆ ಸೇರೋಕೆ ಶುರು ಮಾಡುತ್ತೆ, ಸಮೂಹ ಬೆಳೆಯುತ್ತೆ, ಗುಂಪು ಬೆಳೆಯುತ್ತೆ. ಆ ಗುಂಪಲ್ಲಿ ಕೆಲವ್ರ ಬಗ್ಗೆ ಕೆಲವರಿಗೆ ನಮ್ಮ ಬಗ್ಗೆ ಅಸಮಾಧಾನ ಇತ್ತು, ನಮಗೆ ಕೆಲವ್ರ ಬಗ್ಗೆ ಇತ್ತು, ಅದು ತಾರ್ಕಕ್ಕೆ ಹೋಗ್ಬಿಡ್ತು. ಆ ಸಮಯದಲ್ಲಿ ಒಂದೆರಡು ವರ್ಷ ನಾನು ಚೆನ್ನೈಗೆ ಹೊರಟೋದೆ, ಆಗ ಮದ್ರಾಸ್ ಅಂತಿದ್ರು, ಮದ್ರಾಸ್ ಹೊರಟೋಗಿದ್ದೆ. ಆಮೇಲೆ ಎಲ್ಲ ತಿಳಿ ಆಯಿತು, ಬಟ್ ಮೊದಲಿನ ಬಾಂಧವ್ಯ ಬೆಳೀಲಿಲ್ಲ, ಅದ್ರ ಬಗ್ಗೆ ಸಂಕಟ ಇದೆ ಅಂತ ಹೇಳಿದರು. ಇದರಲ್ಲೇ ಹೇಳ್ತಿರೋದು, ಆ ವ್ಯಕ್ತಿ ಏನೇ ಹೇಳಿದ್ರು ಆ ಸಂದರ್ಭದಲ್ಲಿ ಅವ್ರು ತೆಗೆದುಕೊಂಡ ನಿಲುವಿತ್ತಲ್ಲ, ಪ್ರವಾಹದ ವಿರುದ್ಧ ಈಜಿತ್ತು. ಯಾಕೆಂದರೆ ನಾನು ಕೂಡ ರಾಜ್ ಅವ್ರ ಬಗ್ಗೆ ಬಹಳ ಅಭಿಮಾನ ಇಟ್ಕೊಂಡಿದ್ದೀನಿ, ಇಡೀ Karnataka ಇಟ್ಕೊಂಡಿದೆ. ಅದರ ವಿರುದ್ಧ ಈಜಿ ಸ್ವಲ್ಪ ಕೆಳಗಡೆ ಆಳಕ್ಕೆ ಹೋಗಿ ದೂಡಿದರೂ ಸಹ, ದೂಡಿಸಿಕೊಂಡರೂ ಸಹ ಮತ್ತೆ ಹಿಂದಕ್ಕೆ ಬಂದರು, ಚೆನ್ನಾಗಿ ಬೆಳೆದರು. ಹಲವು ವರ್ಷಗಳಿಂದ ಅವ್ರ ಆರೋಗ್ಯ ಕೆಟ್ಟೋಗಿತ್ತು. ಹಾಗಾಗಿ ಇವತ್ತು ಅವ್ರು ತೀರ್ಕೊಂಡ್ರು ಅಂದಾಗೆ ನನಗೆ ಅಚ್ಚರಿ ಆಗಲಿಲ್ಲ. ಎಲ್ಲೋ ಒಂದು ಕಡೆ ಆ ಖಾಲಿ ಉಳ್ಕೊಳ್ತಲ್ಲ, ಅದನ್ನು ನಿಮ್ಮ ಎದುರಿಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನಾನು ಮಾತನಾಡಿದ್ದೀನಿ. ಅವರ ಚೈತನ್ಯಕ್ಕೆ ಶಾಂತಿ ಸಿಗಲಿ. ಮುಂದೆ ಎಂದೋ ಒಂದಿನ ಸಿಗ್ತೀವಿ ಸರ್, ದ್ವಾರಕೀಶ್ ಅವರೇ, ನಾವು ಸಿಗ್ತೀವಿ, ನನಗೆ ನಂಬಿಕೆ ಇದೆ, ಖಂಡಿತ ಸಿಗ್ತೀವಿ. ಆ ಸಮಯದಲ್ಲಿ ಇನ್ನೂ ಹೆಚ್ಚೆಚ್ಚು ಒಡನಾಡೋಣ ನಾವು. ನಮಸ್ಕಾರ.